ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋ ಬಂದು ಆಕಳು ಕಪ್ಪಾದರೆ ಹಾಲು ಕಪ್ಪೆ ಎಂಬ ಗಾದೆಯ ಸಂಪೂರ್ಣ ವಿವರಣೆ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ಇನ್ಫಾರ್ಮೇಷನ್ ವಿಡಿಯೋ ಹಾಕಿದ್ರೆ ಅದು ಫಸ್ಟ್ ನಿಮಗೆ ಬರುತ್ತೆ ನೋಟಿಫಿಕೇಷನ್. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಿಂದಿನ ವಿಡಿಯೋದಲ್ಲಿ ಹೇಳ್ದಂತೆ ಗಾದೆಗಳನ್ನ ವಿವರಣೆ ಬರೆಯೋಕ್ಕಿಂತ ಮುಂಚೆ ಗಾದೆಗಳ ಬಗ್ಗೆ ಒಂದು 4 ಲೈನು ಬರಿಬೇಕು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅದನ್ನು ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ. ಗಾದೆಗಳು ಎಂಬುದು ನಮ್ಮ ಹಿರಿಯರು ಅನುಭವಿಸಿದ ಸನ್ನಿವೇಶಗಳ ಸಮಯದಲ್ಲಿ ಬಂದ ನುಡಿಮುತ್ತುಗಳು. ಗಾದೆಗಳಲ್ಲಿ ಶ್ರೇಷ್ಠವಾದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತೇ ಇದೆ. ಅಂತಹ ಮಹತ್ತರವಾದ ಗಾದೆಗಳಲ್ಲಿ ಆಕಳು ಕಪ್ಪಾದರೆ ಹಾಲು ಕಪ್ಪೆ ಎಂಬ ಗಾದೆಯು ಒಂದಾಗಿದೆ. ಸಾಮಾನ್ಯವಾಗಿ ಜನರು ಮುಖವನ್ನು, ದೇಹದ ಗಾತ್ರ, ಎತ್ತರ, ಬಣ್ಣಗಳನ್ನು ನೋಡಿ ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ತೀರ್ಮಾನಗಳನ್ನು ತೆಗೆದುಕೊಂಡು ಬಿಡುತ್ತಾರೆ. ವ್ಯಕ್ತಿಯ ಗುಣ ಎಂತಹುದು ಎಂದು ಸರಿಯಾಗಿ ಪರೀಕ್ಷಿಸಿ ನಿರ್ಧಾರಗಳನ್ನು ಕೈಗೊಳ್ಳಬೇಕೆಂದು ಈ ಗಾದೆ ಮಾರ್ಗದರ್ಶನ ನೀಡುತ್ತಿದೆ. ಆಕಳು ಎಂದರೆ ಹಸು. ಎಷ್ಟೋ ಹಸುಗಳು ನೋಡಲು ಕಪ್ಪು, ಕಪ್ಪು ಬಿಳಿ, ಕೆಂದು ಬಣ್ಣಗಳನ್ನು ಹೊಂದಿರುತ್ತವೆ. ಆದರೆ ಅದು ಕೊಡುವ ಹಾಲು ಬೆಳ್ಳಗಿರುತ್ತದೆ. ಹಾಲಿನ ಬಣ್ಣ ಹಸುವಿನ ಬಣ್ಣವನ್ನು ಅವಲಂಬಿಸಿರುವುದಿಲ್ಲ. ಒಳ್ಳೆಯ ಚಿನ್ನದಂತೆ ಮಿನುಗುವ ಹಳದಿ ಕೆಂಪು ಮಿಶ್ರಿತವಾದ ಲಕಲಕ ಹೊಳೆಯುವ ಬಣ್ಣವನ್ನು ಹೊಂದಿರುವ ಜನರೆಲ್ಲರ ಮನಸ್ಸು ಅಷ್ಟೇ ಶುಭ್ರವಾಗಿರುವುದಿಲ್ಲ. ಶುಭ್ರ ಶ್ವೇತವರ್ಣೀಯರು ಮಹಾ ಕೊರಮರು ಆಗಿರಬಹುದು. ಇದರಂತೆ ನೋಡಲು ವಿಕಾರವಾಗಿ, ದಪ್ಪವಾಗಿ, ಕಪ್ಪಾಗಿರುವ ಜನರ ಮನಸ್ಸು ಅತ್ಯಂತ ಮೃದುವಾಗಿಯೂ ಸಹಾನುಭೂತಿ, ಸಹಕಾರ, ಸಹಾಯಪರಾದಿ ಉತ್ತಮ ಗುಣಗಳನ್ನು ರೂಢಿಸಿಕೊಂಡಿರಬಹುದು. ಈ ಗಾದೆಯು ವ್ಯಕ್ತಿಯ ಮೈಬಣ್ಣಕ್ಕೂ ವ್ಯಕ್ತಿತ್ವಕ್ಕೂ ಸಂಬಂಧ ಇರುವುದಿಲ್ಲ ಎಂದು ಹೇಳುತ್ತಿದೆ. ಇದು ಅಕ್ಷರಶಃ ನಿಜ. ಇದಿಷ್ಟು ಈ ಗಾದೆಯ ಸಂಪೂರ್ಣ ವಿವರಣೆ. ಇನ್ನೂ ಬೇರೆ ಗಾದೆಗಳ ವಿವರಣೆಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.